ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಹುಣಸೆಹಣ್ಣು ಉಪ್ಪಿನಿಂದ ಹಿಡಿದು ಪ್ರತಿಯೊಂದಕ್ಕೂ ದುಡ್ಡು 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 ಅಂತ ಆಗಿರೋ ಈ ಕಾಲದಲ್ಲಿ ಎಷ್ಟು ದುಡಿದ್ರೂ ಕೈನಲ್ಲಿ ದುಡ್ಡು ನಿಲ್ಲೋದಿಲ್ಲ ಅಂತಾದರೆ ಹೇಗೆ ಹೇಳಿ? ಇರುವೆ ಭಾರ ಇರುವೆಗೆ, ಆನೆ ಭಾರ ಆನೆಗೆ ಅನ್ನೋ ಹಾಗೆ ಎಷ್ಟು ದುಡಿತೀರೋ ಅಷ್ಟು ಅಥವಾ ಹೆಚ್ಚಿನ ಸಮಯ ಅದಕ್ಕಿಂತ ಜಾಸ್ತಿನೇ ಖರ್ಚಾಗಿ ದುಡ್ಡಿಗೆ ಪರದಾಡುವಂತಹ ಸಂಕಷ್ಟ ಎದುರಾಗುತ್ತೆ. ಹಣದ ಸರಿಯಾದ ನಿರ್ವಹಣೆ ತಿಳಿದೇ ಇರೋದು ಅಥವಾ ಅಗತ್ಯಕ್ಕಿಂತ ಹೆಚ್ಚು ಖರ್ಚು ಮಾಡೋದು ಸಹ ಆರ್ಥಿಕವಾಗಿ ತೊಳಲಾಡೋ ಹಾಗೆ, ಸಾಲ ಮಾಡಿಕೊಳ್ಳೋ ಪರಿಸ್ಥಿತಿ ಬರೋ ಹಾಗಾಗತ್ತೆ. ಒಟ್ಟಾರೆ ಆರ್ಥಿಕ ಸಂಕಷ್ಟ ಕಾಡ್ತಾ ಇರೋದು ನಿಮ್ಮ ಅನುಭವಕ್ಕೆ ಬಂದೇ ಬಂದಿರುತ್ತೆ. ಇದಕ್ಕೆ ಅನೇಕ ಕಾರಣಗಳು ಇರಬಹುದಾದರೂ ಈಗ ನಾನು ಹೇಳೋ ಈ ಕಾರಣಗಳನ್ನಾದರೂ ನಿಮ್ಮ ಮನೆಯಲ್ಲಿ ಇದೆಯಾ ಅಂತ ಪರಿಶೀಲನೆ ಮಾಡಿಕೊಳ್ಳಿ. ಒಂದು ವೇಳೆ ಹೀಗೇನಾದರೂ ಇಂತಹ ತಪ್ಪುಗಳೇನಾದರೂ ಇದ್ದರೆ ಸರಿಪಡಿಸ್ಕೊಳ್ಳಿ. ಮೊದಲನೇದಾಗಿ ದೇವರ ಮನೆ ವಿಚಾರಕ್ಕೆ ಬರೋದಾದರೆ ಅಥವಾ ದೇವರ ಕೋಣೆಯನ್ನು ಸೇರಿದ ಹಾಗೆ ನಿಮ್ಮ ಮನೆಯಲ್ಲಿರೋ ದೇವರ ಫೋಟೋಗಳ ಬಗ್ಗೆ ತಿಳಿದುಕೊಳ್ಳೋದಾದರೆ ನೋಡಿ, ಪೂಜಾ ಕೊಠಡಿನಲ್ಲಿ ಆದಷ್ಟು ಕಡಿಮೆ ಫೋಟೋಗಳಿರಲಿ. ಮನೆ ದೇವರು, ಇಷ್ಟದೈವ, ಗಣೇಶ, ಕುಲಗುರುಗಳು ಹೀಗೆ ಅತಿ ಅಗತ್ಯವಾದದನ್ನು ಮಾತ್ರ ಇಟ್ಕೊಳ್ಳಿ. ಇನ್ನು ಬೇರೆ ಈ ಯಾವುದೇ ಫೋಟೋಗಳು ಅಂದರೆ ಈಗ ನಾವು ಹೇಳಿದಂಥ ಯಾವುದೇ ನೀವು ಬಳಸ್ತಕ್ಕಂಥ ಯಾವುದೇ ಫೋಟೋಗಳು ಒಡೆದಿರಬಾರ್ದು. ಅಂದರೆ ಈಗ ಗಾಜಿನ ಫೋಟೋ ಆದರೆ ಬಿರುಕು ಬಿಡೋ ಸಾಧ್ಯತೆಗಳಿರುತ್ತೆ, ಒಂದು ಕಡೆಯಿಂದ ಒಂದು ಕಡೆ ಶಿಫ್ಟ್ ಮಾಡೋವಾಗ ಹಾಳಾಗಿರುತ್ತೆ. ಅಥವಾ ಒಂದು ವೇಳೆ ಒಡೆದಿದ್ದು ಅದು ನಮಗೆ ಬಹಳ ಇಷ್ಟವಾದದ್ದು, ಆತ್ಮೀಯರು ಕೊಟ್ಟಿದ್ದು ಅಂತ ಹಾಗೆಯೇ ಇಟ್ಕೊಂಡಿರ್ತೀವಿ. ದಯವಿಟ್ಟು ಇಂಥ ತಪ್ಪನ್ನು ಮಾಡಬೇಡಿ. ಆದಷ್ಟು ಬೇಗ ಅದಕ್ಕೆ ಕಟ್ಟನ್ನು ಹಾಕಿಸಿ ಅಥವಾ ಲ್ಯಾಮಿನೇಷನ್ ಮಾಡಿಸಿ ಇಟ್ಕೊಳ್ಳಿ. ಹಾಗೆಯೇ ಒಡೆದ ಮತ್ತು ಭಿನ್ನವಾದ ವಿಗ್ರಹಗಳನ್ನು ಮನೆಯಲ್ಲಿ ಇಡೋದ್ರಿಂದ ಕೂಡ ಆರ್ಥಿಕ ಸಂಕಷ್ಟ ಎದುರಾಗುತ್ತೆ. ಈ ಬಗ್ಗೆ ಜಾಗ್ರತೆಯನ್ನು ವಹಿಸಿ ಆದಷ್ಟು ಬೇಗ ಒಡೆದ ಫೋಟೋಗಳಿದ್ದರೆ ಅದನ್ನು ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಣಕಾಸಿನ ಅಡಚಣೆಯ ಮತ್ತೊಂದು ಕಾರಣ ಅಂದರೆ ಹರಿದ ಒಳ ಉಡುಪುಗಳು. ಹೌದು, ಸೀರೆ, ಅಂಗಿ, ಪೈಜಾಮ, ರವಿಕೆ ಇತ್ಯಾದಿ ಬಟ್ಟೆಗಳು ಹರಿದಿದ್ದರೆ ಅದಕ್ಕೆ ಹೊಲಿಗೆ ಹಾಕಿಸಿ ಆಮೇಲೆ ತೊಟ್ಕೊಳ್ತೀರಿ. ಆದರೆ ಯಾರು ನೋಡ್ತಾರೋ ಬಿಡು ಅನ್ನೋ ನಿರ್ಲಕ್ಷ್ಯದಿಂದ ಒಳ ಉಡುಪುಗಳನ್ನು ಹಾಗೆ ಬಳಸ್ಕೊಳ್ತೀರಿ. ಈ ದಯಮಾಡಿ ಇಂತಹ ತಪ್ಪನ್ನು ಮಾಡಬೇಡಿ. ಇಂತಹ ಉಡುಪುಗಳನ್ನು ಹಾಕಿಕೊಳ್ಳೋದ್ರಿಂದನೂ ಕೈನಲ್ಲಿ ದುಡ್ಡು ನಿಲ್ಲೋದಿಲ್ಲ. ಒಂದು ವೇಳೆ ನಿಮ್ಮನೆಯಲ್ಲಿ ನಿಮ್ಮ ಮಕ್ಕಳು ಅಥವಾ ಮನೆಯವರು ಅಥವಾ ನೀವೇ ಇರಬಹುದು ಇಂತಹ ತಪ್ಪನ್ನು ಮಾಡ್ತಾಯಿದ್ರೆ ದಯವಿಟ್ಟು ಸರಿಪಡಿಸ್ಕೊಂಡು ನೋಡಿ. ಹೀಗೆಲ್ಲ ಈ ತಪ್ಪು ಇಂತಹ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳೋದ್ರಿಂದ ದಿನೇ ದಿನೇ ನಿಮ್ಮ ಕೈನಲ್ಲಿ ದುಡ್ಡು ನಿಂತು ಆರ್ಥಿಕವಾಗಿ ಸಬಲರಾಗ್ತೀರಿ. ವೀಕ್ಷಕರೇ, ನಿಮ್ಮ ಆತ್ಮೀಯರಲ್ಲಿ ಈ ಅತ್ಯುತ್ತಮ ವಿಚಾರವನ್ನು ಶೇರ್ ಮಾಡಿ, ನೀವು ಕೂಡ ಜಾಗ್ರತೆಯನ್ನು ವಹಿಸಿ ಅಂತ ಹೇಳ್ತಾ ಧನ್ಯವಾದಗಳು.